ಶ್ವಾಸಕೋಶದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ನಿಮಗೇನು ಎಸಿಲಿ ಕೂರೋಕ್ಕಾಗ್ತಾ ಇಲ್ವಾ? ಮತ್ತು ಐಸ್ ಕ್ರೀಮ್ ಇಷ್ಟ ಆದರೆ ತಿನ್ನೋಕ್ಕಾಗ್ತಾ ಇಲ್ವಾ? ಒಳ್ಳೆ ಜ್ಯೂಸ್ ಕುಡಿಯೋಕ್ಕಾಗ್ತಾ ಇಲ್ವಾ? ಏನಾದ್ರು ಚಳಿ ವೆದರ್ ಬಂದುಬಿಟ್ರೆ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ವಾ? ಯಾವ್ದಾದ್ರು ಟ್ರಿಪ್ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಚಳಿ ಅಂದರೆ ಆಗ್ತಾ ಇಲ್ವಾ? ಮತ್ತು ನಿಮಗೆ ಇಷ್ಟವಾಗಿರೋ ತಿಂಡಿಗಳು ತಿಂದರೆ ನನಗೆ ಉಸಿರಾಟದ ತೊಂದರೆ ಬರೋವಂಥದ್ದು, ಶೀತ ಆಗುವಂಥದ್ದು, ಈ ಥರದ್ದು ಏನಾದ್ರು ಸಮಸ್ಯೆ ಬಳಲ್ತಿರೋರಿಗೆ ನೋಡಿ, ಆ ಥರ ಶ್ವಾಸಕೋಶ ಸಮಸ್ಯೆ ಬಳಲ್ತಿರೋರಿಗೆ ಒಂದು ಶ್ವಾಸ್ ಕೇರ್ ಅಂತ ಲಿಕ್ವಿಡ್ ಇದೆ. ಇದನ್ನು ಕುಡ್ದಾಗ ಡೇ ಒನ್ನಿಂದ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಮತ್ತು ಕೆಮ್ಮಿದ್ರೂ ಕೂಡ ಕ್ಲಿಯರ್ ಆಗುತ್ತೆ, ಕಫ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಶ್ವಾಸಕೋಶದ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ವಿತಿನ್ ಒಂದು 3 to 6 ಮಂತಲ್ಲಿ ಆ ಶ್ವಾಸಕೋಶ ಸಮಸ್ಯೆನೆಲ್ಲ ದೂರ ಮಾಡಿಕೊಂಡು ಆರಾಮಾಗಿರುತ್ತೆ. ಅದ್ರ ಜೊತೆಗೆ ವಾರಕ್ಕೆ ಒಂದ್ಸಲ ಈ ಸ್ಟಮಕ್ ಕೇರ್ ಅನ್ನೋದನ್ನ ಕುಡಿತಾ ಇದ್ದರೆ ಬಾಡಿಲಿರೋಂಥ ವೇಸ್ಟ್ ಎಲ್ಲನೂ ಡಿಟಾಕ್ಸ್ ಮಾಡಿ ಕಫ ಎಲ್ಲನೂ ಮೋಷನ್ ಮುಖಾಂತರ ಎಲ್ಲ ಆಚೆ ಹೋಗ್ಬಿಟ್ಟು ಕಂಪ್ಲೀಟಾಗಿ ನಿಮ್ಮ ದೇಹ ಆಗಲಿ ಶ್ವಾಸಕೋಶನ ರೆಡಿ ಮಾಡ್ಕೊಳ್ಳುತ್ತೆ. ಮತ್ತು ಬ್ಲಡ್ಗೆ ಆಕ್ಸಿಜನ್ ಸಪ್ಲೈ ಮಾಡ್ಕೊಡೋದು ಯಾವುದು? ಶ್ವಾಸಕೋಶ. ಅದು ಕೂಡ ನಾವು ಬ್ಲಡ್ನ ಕ್ಲೀನ್ ಮಾಡೋದ್ರಿಂದ ಅಲ್ಲೇನಾಗುತ್ತೆ ಅಂದರೆ ನಿಮಗೆ ಬೇಕಾಗಿರೋಂಥ ಆಕ್ಸಿಜನ್ ಲೆವೆಲು ಕೂಡ ಚೆನ್ನಾಗಿ ಇನ್ಕ್ರೀಸ್ ಆಗಿ ಆರೋಗ್ಯವಾಗಿರ್ತೀರ. ಓಕೆ, ಇದನ್ನ ಎರಡೂ ಮಿಸ್ ಮಾಡ್ದೇ ಬಳಸಿ. Thank you.